Nagendra Prasad ಅಂತಂದ್ರೇ ಒಳ್ಳೆ ಬರಹಗಾರರು, ಸರಸ್ವತಿ ಪುತ್ರ ಅಂತಲೇ ನಾನು ಭಾವಿಸುವಂಥದ್ದು. ಅಂಥದ್ದು ಸರಸ್ವತಿ ಪುತ್ರನ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮ ದಿವಸ ಮಹಾಕುಂಭಮೇಳದಲ್ಲಿ ಮತ್ತು ವಿಶೇಷವಾಗಿ ಈ ಒಂದು ಮಾಘ ಪೌರ್ಣಿಮೆ ದಿವಸ ಇಲ್ಲಿ ನಾನು ಮೀಟಾಗಿದ್ದು, ಸಾರ್ವಜನಿಕರಲ್ಲಿ ಏನಂದರೆ ಲಕ್ಷಾಂತರ ಜನರ ಮಧ್ಯೆ ಇವತ್ತು ಜನರು ಯಾವ ರೀತಿಯ ಭಕ್ತಿ ಪರವಶದಲ್ಲಿ ಮುಳುಗಿದ್ದಾರೆ ಅಂತೇಳಿ ಕಣ್ತುಂಬ ನೋಡ್ಲಿಕ್ಕೆ ಅಂತೇಳಿ ಕುಟುಂಬದ ಜೊತೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಾನು ಹೋಗ್ತಾ ಇದ್ದರೆ, ಅದರಲ್ಲಿ ಇನ್ನೂ ಸಾಮಾನ್ಯರಾಗಿ ನಮ್ಮ Nagendra Prasad ಕಂಡಿದ್ದು ನಮಗೆ ನಿಜವಾಗ್ಲೂ ಕೂಡ ಬಹಳ ಖುಷಿಯಾಗಿರುವಂಥದ್ದು. ಆ ತಾಯಿ ಸರಸ್ವತಿ ಅವ್ರಿಗೆ ಆಶೀರ್ವಾದದಿಂದ ಲಕ್ಷ್ಮೀ ಪ್ರಸನ್ನ ಕೂಡ ಇನ್ನೂ ಆಗಿ ನಮ್ಮ ರಾಜ್ಯದಲ್ಲಿ ಶಾಶ್ವತವಾಗಿ ಒಂದು
ಲಕ್ಷ್ಮೀ ಪುತ್ರರೇ ಈ ಮಾತು ಹೇಳ್ತಾ ಇರೋದು.
ಹೆಸರಾಂತ ಒಬ್ಬ ಕವಿಯಾಗಿ ಯಾವತ್ತಿಗೂ ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಶಾಶ್ವತವಾಗಿ ಆ ಹೆಸರು ನೆಲೆಗಟ್ಟೋ ರೀತಿಯಲ್ಲಿ ಅವ್ರು ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲೇ ಪರಶಿವನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
Thank you, thank you.